ಸಮಾರಂಭದಲ್ಲಿ ಹಲವಾರು ನಾಡಿನ ಗಣ್ಯರು, ಚಿಂತಕರು, ಕನ್ನಡಾಭಿಮಾನಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೀರಿ. ವಿಶೇಷವಾಗಿ ಡಾಕ್ಟರ್ ಅರುಣ್ ಸೋಮಣ್ಣ ಅವರು ಸಹ ಈ ಸಭೆಯಲ್ಲಿ, ಹರೀಶ್ ಅವರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಅನ್ಯಥಾ ಭಾವಿಸೋದು ಬೇಡ, ಯಾರನ್ನು ಮಾಡ್ತಾ ಇರ್ತಕ್ಕಂಥದ್ದೀರಿ. ತಮ್ಮೆಲ್ಲರಿಗೂ ಅಭಿನಂದನಾ ಸಮಿತಿ ವತಿಯಿಂದ ತಮ್ಮೆಲ್ಲರಿಗೂ.
ನಾಗರಾಜಮೂರ್ತಿಯವರು, ನಮ್ಮ ಗುರುಗಳಾದಂಥ ಸಿ ಸೋಮಶೇಖರ್ ಅವರು, ಇನ್ನೂ ಅನೇಕರು ನನಗೆ ಹೆಗಲು ಕೊಟ್ಟು ದೊಡ್ಡದಂಥ ನಮ್ಮ ರೇಣುಕಾ ಪ್ರಸನ್ನ ಅವರು, ಸಿದ್ದರಾಜ್ ಅವರು, ಹರೀಶ್ ಅವರು, ಚಂದ್ರು ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ನನಗಿಂತ ಹೆಚ್ಚಿಗೆ ದುಡಿದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಬಹಿರಂಗವಾಗಿ ಹೇಳ್ಕೊಳ್ಳೋಕೆ ಸಿಗುವಂಥ ಒಂದು ಸುಸಂದರ್ಭ, ಆ ಸುಸಂದರ್ಭವೇ ನಮ್ಮ ಆಶಯ ನುಡಿಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ. ನಾವು ಹಲವಾರು ಗೆಳೆಯರು ಇತ್ತೀಚಿನ ಕನ್ನಡ ಚಳುವಳಿ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ವಿ. ಎಲ್ಲೋ ಮೌಲ್ಯಗಳು ಕಳ್ಕೊಂಡಿದೆ, ಅನೇಕ ಹಿರಿಯ ಹೋರಾಟಗಾರರು ದುಡಿದಿದ್ದಾರೆ, ನೆರೆಯಲ್ಲಾಗಿದ್ದಾರೆ, ಅವ್ರನ್ನ ಗುರುತಿಸೋರಿಲ್ಲ. ಏನಾದರೂ ಒಂದು ಕಾರ್ಯಕ್ರಮವನ್ನು ನಾವು ಪಾಲನೆಯವರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಾಲನೇತ್ರವನ್ನ ಕೇಳೋದು ಸುಲಭದ ಕೆಲಸ ಅಲ್ಲ, ಬಹಳ ಸ್ವಾಭಿಮಾನಿ. ಒಂದೊಂದ್ಸರಿ ಮುನಿಸ್ಕೊಂಡ್ಬಿಟ್ರೆ ಅವ್ರ ಹತ್ರ ನಾವು ಮಾತಾಡೋದು ಕಷ್ಟ. ಅಂತ ಪಾಲನೇತ್ರ ಕರೆದು ಕುಂದಿಸ್ಕೊಂಡು ನಾವು ಇಷ್ಟು ಮಾಡಿ ಈ ಥರ ಈ ಕಾರ್ಯಕ್ರಮ ನಿಮ್ಮೊಂದು ಅಭಿನಂದನೆ ಮಾಡ್ತೀನಿ ಅಂದಾಗ ನನಗ ನನಗೆ ಅಭಿನಂದನೆನಾ ಅಂತ ಹೇಳಿ ಅವರೊಂದು ಸಲಹೆ ಕೊಟ್ಟರು. ನೀವು ಮಾಡೋದಾದ್ರೆ ನನ್ನ ಜೊತೆ ಒಂದು ಹತ್ತು ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯ ಸಾಧಕರಿಗೆ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡೋದಾದ್ರೆ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಪಾಲನೇತ್ರರ ಬಗ್ಗೆ ಬಹಳಷ್ಟು ಜನಕ್ಕೆ ನಲವತ್ತ ನಾಲ್ಕು ದಶಕಗಳ ಅವರ ಹೋರಾಟದ ಹಿನ್ನೆಲೆ, ಕೆಂಗಲ್ ಹನುಮಂತಯ್ಯನವರ ಸ್ಪರ್ಶವನ್ನು ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಸ್ಪರ್ಶವನ್ನು ಮಾಡಿ ಅನೇಕ ಸಿದ್ದಯ್ಯ ಪುರಾಣಿಕರಾದಂಥವರ ಸ್ಪರ್ಶ ಮಾಡಿರ್ತಕ್ಕಂಥ ಮಹಾನ್ ಕನ್ನಡ ಪರ ಹೋರಾಟಗಾರರು. ಅಹಮಿಲ್ಲ, ಸಣ್ಣ ಹುಡುಗರು ಸಣ್ಣ ಹುಡುಗರು ಒಂದು ಸಲಹೆ ಕೇಳಿದ್ರು ಅದಕ್ಕೆ ಅರ್ಥಪೂರ್ಣವಾಗಿ ಗಂಭೀರವಾಗಿ ಸ್ಪಂದಿಸುವಂತ ಒಂದು ಗುಣ ಇರ್ತಕ್ಕಂಥ, ಅವ್ರು ಹೇಳೋದಲ್ಲ, ಲೋಹಿಯಾ ಮತ್ತು ನಮ್ಮ ಜಯಪ್ರಕಾಶ್ ನಾರಾಯಣ ಅವರ ಒಂದು ಸ್ಪರ್ಶದ ಅಡಿಯಲ್ಲಿ ಸ್ವಲ್ಪ ನಾವು ಅಂಟಿಸ್ಕೊಂಡು ಬೆಳೆಯೋಣ ಅಂತಕ್ಕಂಥ ಒಂದು ಮಾನವತಾವಾದಿ ಅಂತ ಹೇಳೋದು ತಪ್ಪಾಗಲ್ಲ.
ಪಾಲಣ್ಣನಿಗೆ ಈ ಒಂದು ನಮ್ಮ ಪಾಲಣ್ಣನಿಗೆ ಎಲ್ಲರೂ ಸೇರಿ ಅಭಿನಂದನೆ ಮಾಡ್ತಿರೋದು ಅತ್ಯಂತ ಅರ್ಥಪೂರ್ಣ ಅಂತೇಳಿ ನಾನು ಆ, ಭಾವಿಸಿಕೊಂಡು ಈಗ ಈ ಅಭಿನಂದನಾ.
ಇದು ಸೈಕಲ್ ಸುನಾಮಿ ಭಾರಿ ಚೆನ್ನಾಗಿದೆ, ಎಲ್ಲ ರೇಣುಕಾ ಪ್ರಸನ್ನ. ಹಾಗಾಗಿ ಇದೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಆತ್ಮೀಯತೆಯ ಮಿಲನದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯನಲ್ಲೂ ಕೂಡ ತನ್ನದಾದಂಥ ಒಂದು ವ್ಯಕ್ತಿತ್ವ ಇದೆ, ತನ್ನದೇ ಆದಂಥ ಒಂದು ಪ್ರತಿಭೆ ಇದೆ, ತನ್ನದೇ ಆದಂಥ ದೂರದೃಷ್ಟಿ ಇದೆ ಅನ್ನೋದಕ್ಕೆ ನಾಗಣ್ಣ ಪಾಲನೇತ್ರನ ವಿಚಾರಗಳನ್ನ ನಾನು ಮನ್ನಣೆ ಮಾಡಕ್ಕೆ ಹೋದ್ರೆ ಒಂದು ನಾಲ್ಕೈದು ಗಂಟೆಗಳು ಹಿಡಿತೇವೆ. ಅದು ಒಂದು ಸತ್ಯ. ಸ್ವಾಭಿಮಾನಕ್ಕೆ, ಕೃತಜ್ಞತೆಗೆ, ಮಾತಿನಲ್ಲಿ ನಡವಳಿಕೆಗೆ ಸುಮಾರು ನಲವತ್ತಾರು ನಲವತ್ತೇಳು ವರ್ಷಗಳಿಂದ ನೋಡಿದ್ದೇನೆ. ಆ ಪಾಲನೇತ್ರ ಯಾರಾದರೂ ಪಾಲನೇತ್ರನಿಗೆ ಸಾಟಿ ಸಾಟಿ ಇದ್ದರೆ ಕನ್ನಡ ಚಳವಳಿಯಲ್ಲಿ ಪಾಲನೇತ್ರನೇ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಹೋದರ ಇಷ್ಟಪಡ್ತೇನೆ. ಸೋಮಶೇಖರ್ ಇಲ್ಲೇ ಇದ್ದಾರೆ, ನಮ್ಮ ನಾರಾಯಣ ಮೂರ್ತಿ ಇಲ್ಲೇ ಇದ್ದಾರೆ. ಇವೆಲ್ಲವೂ ಕೂಡ ಎಲ್ಲ ಒಂದು ಕಡೆ ಬೆಳವಣಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ತಾವೇನೆಲ್ಲ ಮಾಡಿದ್ರು ಕೂಡ ಈ ನಾರಾಯಣ ಮೂರ್ತಿನ ಹಿಡಿದು ಕಟ್ಟಾಕಿದ್ರು ಅವು ಉಸಿರಿರೋ ತನಕ ಈ ರಂಗರ ಕಲಾಕ್ಷೇತ್ರ ಬಿಡೋಲ್ಲ. ಅವ್ರು ಎಲ್ಲ ಒಂದ್ ಕಡೆ ಅಜನ್ಮ ಹಕ್ಕಾಗಿದೆ. ಇದು ಕೇವಲ ಒಬ್ಬ ವ್ಯಕ್ತಿ ಅನ್ನೋದಕ್ಕಿಂತ ಯಾವುದೇ ಕೆಲಸ ಕಾರ್ಯಗಳು, ಯಾವುದೇ ಒಬ್ಬ ವ್ಯಕ್ತಿ ನನ್ನ ಇತಿಮಿತಿ ಇಷ್ಟೇ ಅಂತ ಅರ್ಥ ಮಾಡಿಕೊಂಡು ಅದರಲ್ಲಿ ನಾನು ಯಾವ ರೀತಿ ಮುಂದೆ ಹೋಗೋದು ಅನ್ನೋದಕ್ಕೆ ಪಾಲನೇತ್ರ ಇವತ್ತು ನನಗೆ ಒಂದು ದೊಡ್ಡ ಉದಾಹರಣೆ ಆಗಿದ್ದಾರೆ. ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಇಲ್ಲಿ ಮಾತಾಡ್ತಾ ಇಲ್ಲ, ನಾನೊಬ್ಬ ಪಾಲನೇತ್ರನ ಹಿತೈಷಿಯಾಗಿ, ಆತ್ಮೀಯನಾಗಿ, ಬಂಧುವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ದೇವರು ಎಲ್ಲಿದ್ದಾರೆ ಅಂತ ಹುಡುಕೊಂಡೋದ್ರೆ ದೇವರು ನಮ್ಗೆ ಯಾರು ಸಿಗೋಲ್ಲ. ನಿಷ್ಕಲ್ಮಶವಾದ ಮನೋಭಾವನೆಯಿಂದ ಅಂತರಾಳದ ಹತ್ತು ಹಲವಾರು ಚಿಂತನೆಗಳಲ್ಲಿ ಯಾವುದಕ್ಕೆ ನಾವು ಆದ್ಯತೆಯನ್ನು ಕೊಟ್ಟರೆ ನಾವು ಕೂಡ ಮನುಷ್ಯರಾಗಿ ಬಾಳ್ವೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಪಾಲನೇತ್ರ ಒಬ್ಬ ದೊಡ್ಡ ನನಗೆ ಒಬ್ಬ ಆತ್ಮೀಯ.
ನನ್ನ ಶ್ರೀಮತಿಗಳಿಗಂತೂ ಅವನು ಭಾರಿ ಅಚ್ಚುಮೆಚ್ಚಿನ ಒಬ್ಬ ಸಹೋದರ. ಒಂದು ಬಂಧುಗಳೇ, ಒಳ್ಳೆಯ ಪುಸ್ತಕವನ್ನ ತಂದಿದ್ದೀವಿ. ನನಗನ್ನಿಸ್ತದೆ ನಮ್ದೇನೇ ಕೆಲಸಗಳಿದ್ರು ಕೂಡ ಆ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಮೊದಲಿಗ ಪಾಲನೆ ಇರ್ತಾರೆ, ಎರಡನೇ ನಾಗರಾಜ ಮೂರ್ತಿ ಇರ್ತಾರೆ. ಈ ಕೆಲಸವನ್ನು ಮಾಡುವಾಗ ಇವತ್ತಿನ ಕನ್ನಡದ ಜಂಗಮ ಈ ಗ್ರಂಥವನ್ನು ನಾನು ಲೋಕಾರ್ಪಣೆ ಮಾಡೋದಕ್ಕಿಂತ ತುಂಬಾ ಸಂತೋಷ ಪಡ್ತಾ, ಇದು ಎಲ್ಲೋ ಒಂದು ಕಡೆ ಅನೇಕ ಹತ್ತಿರದ ಮಹಾಶಯರ ಭಾವನೆಗಳು, ಅವರ ದೂರದೃಷ್ಟಿಯ ಚಿಂತನೆಗಳು, ಅವರು ಕೈಗೊಂಡಿರ್ತಕ್ಕಂಥ ಕೆಲವು ಸಂದೇಶಗಳನ್ನ ಮುಂದಿನ ಪೀಳಿಗೆಗೆ ಪರಿಚಯ ಮಾಡ್ತಕ್ಕಂಥದಕ್ಕೆ ಶ್ರೀಮತಿಗಳು ಕೇಳಿಲ್ಲ. ನಾನು ಕೇಳಿದ್ದು ಸಹೋದರ ಪಾಲ್ನೇತ್ರಿ ರೇವಣ ಬಾರಿ ಜಲ್ದಿ ಬರ್ತಿ ಬಾರಿ ಹ್ಞೂ ಪಾಪ ನೀನೆಲ್ಲ ಪೂರ್ತಿ ಇದೆಲ್ಲ ಭಾಗ್ಯಗಳು ಬಾ. ಹಾಗಾಗಿ ಇಲ್ಲ ಇಲ್ಲ ಬರ್ರಿ ಸ್ವಾಮಿ, ನಿಮ್ಮಿಂದ ಪಾಪ ಹತ್ತು ಜನ ನೀವು ಸನ್ಮಾನ ಮಾಡ್ಬೇಕಾಯ್ತು ಇಷ್ಟೊತ್ತಿಗೆ, ನೀನು ಬರ್ಲಿ ಅಂತ ಹಾಗೆ ಇಟ್ಟಿದ್ದಾರೆ. ಮಂತ್ರಿ ಆದ್ಮೇಲೆ ಒಂದು ದಿನ ನನಗೆ ದೂರವಾಣಿ ಮಾಡ್ತಾರೆ, ಅಣ್ಣ ನಿಮ್ಗೆ ಗೊತ್ತಿದೆ ಅಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮನ ಸ್ಟ್ಯಾಚ್ಯೂ ಇದೆ ಭಾರತ ಅಲ್ಲಿ ಪ್ರೇರಣಾ ಸ್ಥಳದಲ್ಲಿ. ಆ ಒಂಬತ್ತು ಸ್ಥಳದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾರೆ, ಬಸವಣ್ಣರು ಇದ್ದಾರೆ. ಏನಾದ್ರು ಮಾಡಿ ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನ ನೀವು ಅಲ್ಲಿ ಮಾಡಬೇಕು ಅನ್ನೋ ಸೂಚನೆ ನನಗೆ ಮನವಿಯನ್ನು ಮಾಡ್ತಾರೆ. ಇನ್ನು ಮೂರು ದಿನ ನಾಲ್ಕು ದಿನ ಆಯ್ತು. ಎಷ್ಟು ದಿನ ಆಯ್ತು? ಮೂರು ದಿನ ನಾಲ್ಕು ದಿನ ಆಯ್ತು. ನನಗೆ ರಾತ್ರಿ ನಿದ್ರೆ ಬರಲ್ಲ. ಒಂದು ನಾನೊಂದು ರೈಲ್ವೆ ಮಂತ್ರಿ ಆಗಿ ಅಲ್ಲೇ ಹೋಗ್ಬಿಲ್ಲ, ಅವರು ನಮ್ಮ ಸ್ಪೀಕರ್ ತಗೊಂಡು ಕೊಟ್ಟೆ. ಐಸಾ ಐಸಾ ಏಕಾಕ ಪುಷ್ಪಾರ್ಚನೆ ಕರ್ನೆ आपको ಪರ್ಮಿಷನ್ ಅಂತ. ಅವಾಗ ಅವರು ಆದೇಶ ಮಾಡಿ ಇವತ್ತು ಇಪ್ಪತ್ಮೂರನೇ ತಾರೀಕು ಈ ತಿಂಗಳು ಅಕ್ಟೋಬರ್, ಒಂದು ವರ್ಷ ಆಯ್ತು, ಹೋದ ತಿಂಗಳು ಹೋಸಾರಿ ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಏನೋ ಏನದು ಇನ್ನೂರನೇ ವಿಜಯೋತ್ಸವವನ್ನ ಭಾರತ ಸರ್ಕಾರ ಭಾರತ ಸರ್ಕಾರ ದೆಹಲಿಯಲ್ಲಿ ಮಾಡೋದಕ್ಕೆ ನನಗೆ ಯಾರಾದರೂ ಸ್ವಲ್ಪ ಮನವಿಯನ್ನು ಮಾಡಿದ್ರು ಅಂದ್ರೆ ನನ್ನ ಸಹೋದರ ಬಾಲ್ಯ ಅದಾಯ್ತು. ಓ ಸ್ವಾಮಿ, ಓ ಸ್ವಾಮಿ, ನೀವೆಲ್ಲ ಸುಮ್ಮನೆ ಮುಂದೆ ಇದ್ರಿ ಕಣ್ರಿ ಸ್ವಾಮಿ, ಮಾಡಿದ್ರೆ ಅವರೇ ಕೊಟ್ಟೋದು ಅವತ್ತು ಅವ್ರು ಹೇಳಿ ನೀವೆಲ್ಲಿದ್ರಿ? ನೀವು ಸುಮಾರು ವರ್ಷ ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರಿ, ದೆಹಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹಾಕಿ ಹತ್ತಾರು ವರ್ಷ ಆಗಿತ್ತು. ಯಾರಾದ್ರೂ ನೆನ್ಸ್ಕೊಂಡಿದ್ರ? ಅದನ್ನ ನೆನಪು ಮಾಡಿ ನನಗೆ ಮತ್ತೆ ಪ್ರೇರಣೆ ಕೊಟ್ಟವನು ಸಹೋದರ ಪಾಲ್ನೇತ್ರ ಅವರು. ಅದಾದ್ಮೇಲೆ ಎಂಟುನೂರ ತೊಂಬತ್ತಾರನೇ ಬಸವ ಜಯಂತಿ ಒಂದು ಮೂರ್ನಾಲ್ಕು ದಿನ ಮುಂಚೆನೆ ಮಾಡಿದ್ರು, ಫೋನ್ ಮಾಡಿ ಹೇಳಿದ್ರು, ಆ ಬಸವ ಜಯಂತಿಗೆ ನಾನು ಪ್ರಧಾನಮಂತ್ರಿಗಳಿಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟೆ. ಆ ಮನವಿಗೆ ಪ್ರಧಾನಮಂತ್ರಿಗಳು ಸ್ಪಂದಿಸಿ ನನಗೆ ಈ ಸಾರಿ ಬರೋಕ್ಕಾಗೋದಿಲ್ಲ ಅಂತ ಹಿಂದಿಯಲ್ಲಿ ಹೇಳಿ ಓಂ ಬಿರ್ಲಾ ಅವರು ಸ್ಪೀಕರ್ಗೆ, ಮತ್ತೆ ಏನು ವಿದೇಶಾಂಗ ವ್ಯವಹಾರ ಸಚಿವರಾದ ಸನ್ಮಾನ್ಯ ಕಿರಣ್, ಪಾರ್ಲಿಮೆಂಟ್ ಸಚಿವರಾದ ಕಿರಣ್ ರಿಜಿಜು ಅವರಿಗೆ ದೂರವಾಣಿ ಮುಖೇನ ಹೇಳ್ತಾರೆ, ಸೋಮಣ್ಣ ಬಸವ ಜಯಂತಿ ಕರೆ ಅಬ್ ಜಾಯಿಯೇ ಉದರ್ ಪುಷ್ಪಾರ್ಚನೆ ಕರ್ನೆ. ಕರ್ನಾಟಕದ ಇತಿಹಾಸವನ್ನ ದೆಹಲಿಯಲ್ಲೂ ಕೂಡ ಬಸವ ಜಯಂತಿಯನ್ನು ಮಾಡ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವತಂತ್ರೋತ್ಸವದ ದಿನಗಳನ್ನು ಕೂಡ ನೆನಪು ಮಾಡೋದಕ್ಕೆ ನಾನು ಯಾರಾದರೂ ಸ್ವಲ್ಪ ದಿನಗಳನ್ನು ಜ್ಞಾಪಕ ಮಾಡಿ ಅದನ್ನು ಮಾಡೋದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ತಲೆಯನ್ನು ತಿಂದವರು ಸಹೋದರ ಪಾಲನೇತ್ರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಂಸತ್ತಿನಲ್ಲಿ ಕನ್ನಡ ಮಾತಾಡೋದಕ್ಕೆ ಅವಕಾಶ ಸುಮಾರು ವರ್ಷಗಳಿಂದ ಇದೆ ಸ್ವಾಮೀಜಿ. ಅದನ್ನ ಯಾರು ಮಾಡಿರಲಿಲ್ಲ ಅಂತಂದ್ರೆ ಒಂದಿನ ಹೇಳ್ದಾಗ ನನಗೆ ಪಾಲನೇತ್ರ, ಅಣ್ಣ ಒಂದು ಪತ್ರ ಬರೆಯೋಣ, ಏನಾಗ್ತದೆ ನೋಡೋಣ ಅಂತ. ನಾನು ಇಲ್ಲಿ ಹೇಳ್ತಾನೆ ಅಂತ ಅವ್ನು ಏನು ಹೇಳ್ತಾರೆ ಬರೆದು. ಅದಾದ್ಮೇಲೆ ಇವತ್ತು ಕೇವಲ ಒಂದು ಭಾಷೆ ಅಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಯಲ್ಲೂ ಕೂಡ ಪಾರ್ಲಿಮೆಂಟ್ನಲ್ಲಿ ಅಫಿಷಿಯಲ್ ಆಗಿ ನಾವು ಕ್ವಶನ್ ಆನ್ಸರ್ ಮಾಡ್ತಕ್ಕಂಥದ್ದು, ಅದರ ಉತ್ತರವನ್ನು ಕೊಡ್ತಕ್ಕಂಥದ್ದಕ್ಕೆ ಇವತ್ತೇನಾದ್ರೂ ಆಗಿದೆ ಅಂದ್ರೆ ಅದು ಕೂಡ ಎಲ್ಲ ಒಂದ್ ಕಡೆ ಪಾಲನೇತ್ರನ ದೂರದೃಷ್ಟಿಯ ಚಿಂತನೆ ಅವನು ನಮಗೆ ಸಹಕಾರವನ್ನು ನೀಡಿದ್ದಾನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನು ಪಾಲನೇತ್ರವರ ಈ ಒಂದು ಕೆಲಸ ಕಾರ್ಯಗಳು ಅದಲ್ಲದೆ ಎಂಟು ಜ್ಞಾನಪೀಠ ಪುರಸ್ಕೃತರ ಸವಿನೆನಪಿನಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳನ್ನು ನಾವು.
ದಯವಿಟ್ಟು.
ಈ ನುಡಿಯ ದೀಪ ಒಗವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು, ಹಚ್ಚೇವು ಕನ್ನಡದ ದೀಪ ಅನ್ನುವ ಡಿ ಎಸ್ ಕಟ್ಟಿಯವರ ವಾಣಿಯಂತೆ ಕನ್ನಡ ದೀಪವನ್ನು.
ಹಚ್ಚುವಂತಹ, ಹಚ್ಚಿದ ದೀಪ ಆರದಂತೆ ಸಂರಕ್ಷಣೆ ಮಾಡುವಂತಹ ನೂರಾರು ಮಹಾನ್ ಕನ್ನಡ ಚೇತನಗಳು ಇವತ್ತು ನಮ್ಮ ಕನ್ನಡದ ಅಸ್ಮಿತೆಯನ್ನು ಕಾಪಾಡುವಲ್ಲಿ ಬಹಳಷ್ಟು ಪಾತ್ರವನ್ನ ವಹಿಸಿದೆ. ಇಂತಹ ಕನ್ನಡದ ದೀಪವನ್ನು ಹಚ್ಚುವ, ಹಚ್ಚಿದ ಕನ್ನಡ ದೀಪ ಜ್ವಾಜ್ವಲ್ಯಮಾನವಾಗಿ ಪ್ರಕಾಶಮಾನವಾಗಿ ಬೆಳಗುವಂತೆ ಸಂರಕ್ಷಣೆ ಮಾಡುವಂತಹ ಕೈಂಕರ್ಯದಲ್ಲಿ ಒಬ್ಬರಾಗಿ ಕಳೆದ ಮೂರು ನಾಲ್ಕು ದಶಕಗಳಿಂದ ಕನ್ನಡದ ಸೇವೆ ಮಾಡ್ತಾ ಇರುವ ನನ್ನ ಆತ್ಮೀಯ ಗೆಳೆಯ ಕನ್ನಡದ ಜಂಗಮ ಪಾಲನೇತ್ರ ಅವರ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮೆಲ್ಲರ ಮಾರ್ಗದರ್ಶಕರು, ಆಧ್ಯಾತ್ಮಿಕ ಶ್ರೇಷ್ಠ ಸಾಧಕರು, ಈ ನಾಡಿನ ಈ ರಾಷ್ಟ್ರದ ಬಹುದೊಡ್ಡ ತ್ರಿವಿಧ ದಾಸೋಹ ಕೇಂದ್ರವಾದ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂತಹ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಿದ್ಧಗಂಗಾ ಮಠದ ಆದರ್ಶದಲ್ಲಿಯೇ ತ್ರಿವಿಧ ದಾಸೋಹ ಕೈಂಕರ್ಯವನ್ನ ಕೈಗೊಳ್ಳುತ್ತಾ ಇರುವಂತಹ ದೇವರ ಮಠದ ಪೂಜ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ, ಹಾಗೆ ಅತ್ಯಂತ ಕ್ರಿಯಾಶೀಲರು, ವಚನ ಸಾಹಿತ್ಯ ಪ್ರಸಾರದ ಮಹತ್ತರ ಕೈಂಕರ್ಯವನ್ನು ಮಾಡ್ತಾ ಇರುವ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪಾಲನೇತ್ರನಿಗೆ ಒಂದು ನೈತಿಕ ಶಕ್ತಿಯಾಗಿ, ಪಾಲನೇತ್ರನ ಒಂದು ಅಂತರಂಗದ ಸಹೋದರನಾಗಿ ಆ ಪಾಲನೇತ್ರನನ್ನ ಪೋಷಿಸಿ ಬೆಳೆಸಿ ಸಂತೈಸುವಂತಹ ಒಬ್ಬ ಆದರ್ಶ ದಂಪತಿಗಳು ಸನ್ಮಾನ್ಯ ಶ್ರೀ ಸೋಮಣ್ಣ ಮತ್ತು ಶೈಲಜಾ ಅವರು. ತಾವೆಲ್ಲ ಬಹಳ ಹತ್ತಿರದಿಂದ ಬಲ್ಲವರು. ಒಬ್ಬ ಕನ್ನಡದ ಪ್ರೇಮಿ ಒಂದು ಮಾತನ್ನು ಹೇಳ್ತಾನೆ, ಒಬ್ಬ ವ್ಯಕ್ತಿ ಮೂರು ರೀತಿಯ ಋಣವನ್ನು ತೀರಿಸಬೇಕಂತೆ. ಒಂಬತ್ತು ತಿಂಗಳುಗಳ ಕಾಲ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಕಾಪಾಡಿ ಸಂರಕ್ಷಣೆ ಮಾಡಿ ಈ ಜಗತ್ತಿಗೆ ಬಳುವಳಿಯಾಗಿ ಆ ಮಗುವನ್ನ ಹೆರುವಂತಹ ಆ ತಾಯಿಯ ಋಣವನ್ನ, ತಾಯಿಗಿಂತ ದೊಡ್ಡ ದೇವರಿಲ್ಲ, ಆ ತಾಯಿಯ ಋಣವನ್ನ ಒಬ್ಬ ವ್ಯಕ್ತಿ ತೀರಿಸಲೇಬೇಕು. ಎರಡನೆಯ ಋಣ ತಾಯಿ ನಾಡಿನ ಋಣ. ತನಗೆ ಜನ್ಮ ಕೊಟ್ಟಂತಹ ತಾಯಿ ನಾಡು, ಜನನಿ ಜನ್ಮಶ್ಚ ಭೂಮಿ ಅಂತ ಏನ್ ಹೇಳ್ತೇವೆ, ಹಾಗೆ ತಾಯಿ ನಾಡಿನ ಋಣ ತೀರಿಸಬೇಕು. ಕವಿ ಹೇಳ್ತಾನೆ, ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆನೆಸುವುದಾಡು. ದೂರ ದೇಶದಲ್ಲಿ ಹೋದ ಸಮಯದಲ್ಲಿ ತನ್ನ ನಾಡನ್ನು ನೆನೆ ನೆನೆದುಪ್ಪದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ ಅಂತ ಕುವೆಂಪು ಹೇಳ್ತಾರೆ. ಅವ್ರ ಬಗ್ಗೆ ಹೇಳಬೇಕಾದ್ರೆ, ಅವರು ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಸಹಯೋಗದೊಂದಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಮೆ ಪುತ್ಥಳಿ ಪ್ರತಿಷ್ಠಾಪನೆ ಮಾಡತಕ್ಕಂಥ ದಿಸೆಯಲ್ಲಿ ಮಹತ್ತರ ಪಾತ್ರ ವಹಿಸಿದಂಥವರು ಸನ್ಮಾನ್ಯ ಪಾಲನೇತ್ರ. ಕ್ರಾಂತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಗೆ ಪ್ರೇರಣೆ ಸನ್ಮಾನ್ಯ ಪಾಲನೇತ್ರ ಅವರು. ಗೋಕಾಕ್ ವರದಿ ಅನುಷ್ಠಾನದ ಬಗ್ಗೆ ಆಂದೋಲನದಲ್ಲಿ ಸಕ್ರಿಯವಾಗಿ ಪಾಲಿಸಿದವರು, ಭಾಗವಹಿಸಿದಂಥವರು ಸನ್ಮಾನ್ಯ ಪಾಲನೇತ್ರ ಅವರು. ಕೃಷ್ಣ ಕಾವೇರಿ ಜಲವಿವಾದದ ಹೋರಾಟದಲ್ಲಿ ಕ್ರಿಯಾಶೀಲವಾಗಿ ಭಾಗಿಯಾದವರು. ಕರ್ನಾಟಕ ಗಡಿ ಸಮಸ್ಯೆಯ ಬಗ್ಗೆ ಹೋರಾಟ ಮಾಡಿದಂಥವರು. ನಾನು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಾಗ ಜಯದೇವ ತಾಯಿ ಲಿಂಗಾಲ ಹೆಸರಿನಲ್ಲಿ, ಕೈಯಾರ ಕಿನ್ನಿಗಳ ಹೆಸರಿನಲ್ಲಿ, ಚನ್ನವೀರ ಪಟ್ಟದ ದೇವರ ಹೆಸರಿನಲ್ಲಿ ಗಡಿನಾಡ ಚೇತನ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದ ದಿಸೆಯಲ್ಲಿ ಅವರ ಚಿಂತನೆಯೂ ಸಹ ನನಗೆ ಪೂರಕವಾಗಿ ಬಂದಿದೆ. ನಿಮಗೆಲ್ಲ ಗೊತ್ತಿರಬೇಕು. ಬೆಂಕಿ ಬಿದ್ದಿದೆ ಮನೆಗೆ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಅಂತೇಳಿ ತನ್ನ ಆಕ್ರಂದನವನ್ನು ವ್ಯಕ್ತಪಡಿಸಿದ ಕಾಸರಗೋಡಿನ ಕೈಯಾರ ಕಿನ್ನಿನ ಹೆಸರಿನಲ್ಲಿ ಒಂದು ಗಡಿನಾಡ ಚೇತನ ಪ್ರಶಸ್ತಿ ಪ್ರಾರಂಭ ಮಾಡಿದಾಗ ಅವರು ನನ್ನೊಂದಿಗೆ ಇದ್ದರು. ಹಾಗೆ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನದ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಹಿಂದಿ ಹೇರಿಕೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಚಿತ್ರಮಂದಿರ, ದೂರದರ್ಶನಗಳಲ್ಲಿ ಕನ್ನಡದ ಪ್ರದರ್ಶನದ ಕಡ್ಡಾಯ ಆಗಬೇಕು ಅನ್ನೋ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅನೇಕ ಕನ್ನಡ ಪರ ಸಂಘಟನೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಕನ್ನಡ ಸೇನೆಯ ಸಂಸ್ಥಾಪಕರಾಗಿದ್ದಾರೆ. ಕನ್ನಡ ವಿಚಾರ ವೇದಿಕೆಯ ಅಧ್ಯಕ್ಷರಾಗಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಜಾಗೃತಿ ಸಮಿತಿಯ ಸದಸ್ಯರಾಗಿದ್ದಾರೆ. ನಾವು ಸ್ಥಾಪನೆ ಮಾಡಿರುವ ಬಸವ ವೇದಿಕೆಯ ಕ್ರಿಯಾಶೀಲ ಸದಸ್ಯರಾಗಿದ್ದಾರೆ.
ಕಾರ್ಯಕರ್ತನಾಗಿ ನಾನು ಸೇವೆಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ನನ್ನನ್ನು ಹರಸಿ ಆಶೀರ್ವದಿಸಿದಂಥ ಮತ್ತು ನನ್ನ ಬೆನ್ನೆಲುಬಾಗಿ ನಿಂತು ಕನ್ನಡ ಪರ ಹೋರಾಟದಲ್ಲಿ ಹೆಜ್ಜೆ ಹಾಕಿದಂಥ ಎಲ್ಲ ಕನ್ನಡ ಹೋರಾಟಗಾರರಿಗೆ, ಕನ್ನಡ ಸಂಘ ಸಂಸ್ಥೆಗಳಿಗೆ ನಾನು ಅತ್ಯಂತ ಸದಾ ಚಿರಋಣಿಯಾಗಿರ್ತೇನೆ. ಜೊತೆಗೆ ಕನ್ನಡ ಚಳವಳಿಯ ನಾಯಕರಾದಂಥ ಶ್ರೀ ವಾಟಾಳ್ ನಾಗರಾಜ್ ಅವರನ್ನ, ಜಿ ನಾರಾಯಣ ಕುಮಾರ್ ಅವ್ರನ್ನ, ಸಾರಾ ಗೋವಿಂದ ಅವ್ರನ್ನ ಮತ್ತು ಜಾಣಗೆರೆ ವೆಂಕಟರಾಮಯ್ಯನವ್ರನ್ನ ಮತ್ತು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ, ಪ್ರೊಫೆಸರ್ ಚಂದ್ರಶೇಖರ ಪಾಟೀಲ್, ಸಿದ್ದಯ್ಯ ಪುರಾಣಿಕರು, ಡಾಕ್ಟರ್ ಚಿದಾನಂದ ಮೂರ್ತಿ, ದೇ ಜವರೇಗೌಡರು, ಈ ರೀತಿ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದಷ್ಟು ನಾನು ಕನ್ನಡದ ಸೇವೆಯನ್ನು ಮಾಡುವಂಥ ಸದಾವಕಾಶ ನನಗೆ ಲಭ್ಯವಾಗಿತ್ತು. ಆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಸಲಹೆ, ಮಾರ್ಗದರ್ಶನ ಮತ್ತು ಕನ್ನಡ ಪರ ಹೋರಾಟಗಾರರು ಸದಾ ನನ್ನ ಸಂಕಷ್ಟ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಸದಾ ನನ್ನನ್ನು ಕ್ರಿಯಾಶೀಲರಾಗಿ ಮಾಡಿದಂಥ ಎಲ್ಲ ಕನ್ನಡ ಹೋರಾಟಗಾರರನ್ನು ಸ್ಮರಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನಂಥ ಒಬ್ಬ ಸಾಮಾನ್ಯ ಈ ಸಂದರ್ಭದಲ್ಲಿ ಸ್ಮರಿಸಿ ಗುರುಪರಂಪರೆಗೆ ನನ್ನ ಅನಂತ ನಾನು ನಮನಗಳನ್ನು ಸಲ್ಲಿಸಿ ಕನಕಪುರ ದೇವರ ಮಠದ ಹಿರಿಯ ಶ್ರೀಗಳನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ ಕೊನೆಯದಾಗಿ ನನ್ನ ಒಂದು ಮಾತನ್ನು ನಾನು ಹೇಳ್ತೀನಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ ಅಂತ ಹೇಳಿ ನನ್ನ ಕನ್ನಡದ ಎರಡು ಗೀತೆಗಳು ನನಗೆ ಸದಾ ಸ್ಫೂರ್ತಿಯಾಗಿತ್ತು. ಜೀವಿಯರ್ ಬಂದಂತ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಸೇವೆಗೆ ನಾವ ನಾವೆಲ್ಲ ಒಂದಾಗಿ ಬನ್ನಿ. ಅದೇ ರೀತಿ ಸಿರಿವಂತರಾದರೂ ಕನ್ನಡ ನಾಡಲ್ಲಿ ಮೆರೆವೆ, ಭಿಕ್ಷುಕರಾದರೂ ಕನ್ನಡ ನಾಡಿನಲ್ಲಿ ಮೆರೆವೆ, ಇನ್ನೊಮ್ಮೆ ಮರುಜನ್ಮ ಪಡೆಯುವನಾದರೆ ಕನ್ನಡದ ಮಣ್ಣಲ್ಲಿ ಮಣ್ಣಾಗಿ ಇರುವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸಂತೋಷ ಪಾಲನೇತ್ರ ಎಲ್ಲರ ಪ್ರೀತಿಯನ್ನು ಗಳಿಸಿಕೊಂಡಿರುವಂತಹ ನೀವು ಮಾತನಾಡ್ತಾ ತಿಮ್ಮೇಶ್ವರ ಹೇಳ್ತಾ ಇದ್ರು, ನೀರು ಯಾವ ಪಾತ್ರೆಗೆ ಹಾಕಿದ್ರು ಕೂಡ ಅದೇ ಆಕಾರ ಆಗಿರುತ್ತೆ ಅಂತ ಹೇಳಿ. ಹಾಗೆ ಪಾಲನೇತ್ರ ಯಾವುದೇ ಸಂದರ್ಭ ಇರಲಿ ಅದರಂಗೆ ಆಗಿರ್ತಾನೆ ಯಾವಾಗಲೂ ಕೂಡ. ಆ ರೀತಿಯಲ್ಲಿ ತನ್ನ ಬದುಕನ್ನು ರೂಪಿಸಿಕೊಂಡು ಬಂದಂತಹ ಅವರು. ನಿನ್ನೆ ಯಾರೋ ಕಳಿಸಿದ ಒಂದು ಸಂದೇಶವನ್ನ, ಆ ಪಾಲನೇತ್ರರವರು ಎಷ್ಟೋ ಜನ ಸ್ವಾಮಿಗಳ ಸಂಪರ್ಕಕ್ಕೆ ಬಂದಿದ್ದಾರೆ, ಅನೇಕ ಶ್ರೀಗಳವರ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾರೆ. ಆದರೆ ಅನೇಕ ರಾಜಕಾರಣಿಗಳ ಜೊತೆಲಿದ್ದಾನೆ. ಆದರೆ ರಾಜಕಾರಣದ ಒಂದಿಷ್ಟು ಸೋಂಕನ್ನು ಕೂಡ ತೋರಿಸ್ಕೊಳ್ಳದೆ ಇರುವಂತಹ ಒಬ್ಬ ವ್ಯಕ್ತಿ ಅಂದ್ರೆ ಅದು ಪಾಲನೇತ್ರ ಅಂತ ಹೇಳಿರುವಂತಹವರು. ಬಹುಶಃ ಇವತ್ತು ಸೋಮಣ್ಣವರ ಬಹಳ ಅಭಿಮಾನಿಯಾಗಿರುವಂತಹವರು. ಆದರೆ ಒಂದು ತಿಳ್ಕೊಳ್ಳಿ, ಸೋಮಣ್ಣ ಜೊತೆ ಎಷ್ಟು ಬೇಕೋ ಅಷ್ಟಿರ್ತಾನಷ್ಟೇ. ಆದರೆ ರಾಜಕಾರಣಕ್ಕೆ ಒಂದಿಷ್ಟು ಹತ್ರಕ್ಕೆ ಹೋಗೋದಿಲ್ಲ. ಆದರೆ ರಾಜಕಾರಣ ಬಿಟ್ಟು ಬೇರೆ ಕೆಲಸ ಯಾವುದೇ ಇರಲಿ, ಅವ್ರು ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡುವಂಥ ಕೆಲಸ ಮಾಡ್ತಾರೆ. ಅವ್ನು ಹೇಳ್ತಾ ಇರ್ತಾನೆ, ಅವ್ರು ಎಷ್ಟು ಬೇಕಾ ರಾಜಕಾರಣ ಅವ್ರು ಬಿಟ್ಟು ನನಗೆ ಅದೆಲ್ಲ ಸಂಬಂಧ ಬರೋದಿಲ್ಲ. ಆದರೆ ಬೇರೆ ಸಾಮಾಜಿಕವಾದ ಚಟುವಟಿಕೆಗಳಿರ್ಬೋದು, ಸಾಹಿತ್ಯ ಚಟುವಟಿಕೆಗಳಿರ್ಬೋದು, ಇಂತಹ ಯಾವುದೇ ಕಾರ್ಯಕ್ರಮಗಳು ಬೇರೆ ಬೇರೆ ಇದ್ದಾಗ ಅದಕ್ಕೆ ಯಾವತ್ತೂ ತನ್ನನ್ನು ಬಿಡಿಸಿಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂತಹವರು. ಜೊತೆಗೆ ಆ ಸೋಮಣ್ಣ ಪ್ರತಿಷ್ಠಾನದ ಒಬ್ಬ ಕಾರ್ಯದರ್ಶಿಯಾಗಿ ಆ ಪ್ರತಿಷ್ಠಾನದ ಚಟುವಟಿಕೆಗಳು ಬಹಳ ಉತ್ತಮವಾಗಿ ನಡೆಯಲಿಕ್ಕೆ ಒಳ್ಳೆ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಿರಿಯ ಚಳುವಳಿಗಾರ, ಹೋರಾಟಗಾರ, ಕನ್ನಡಕ್ಕಾಗಿ ತನ್ನ ಇಡೀ ಬದುಕನ್ನು ಸಮರ್ಪಿಸಿಕೊಂಡಿರುವ ನಮ್ಮ ಆತ್ಮೀಯ ಗೆಳೆಯ ಶ್ರೀ ಪಾಲನೇತ್ರ ಅವರಿಗೆ ಅಭಿನಂದನೆ ಸಲ್ಲಿಸುವ ಹಿನ್ನೆಲೆಯಲ್ಲಿ ಇವತ್ತು ಕನ್ನಡ ಜಂಗಮ ಅನ್ನುವ ಒಂದು ಅಭಿನಂದನಾ ಗ್ರಂಥವನ್ನು ಅವರಿಗೆ ಸಮರ್ಪಿಸಲಾಯಿತು. ಈ ಸಮಾರಂಭದಲ್ಲಿ ಕೇಂದ್ರದ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಸಚಿವರಾದ ಸೋಮಣ್ಣನವರು ಪಾಲ್ಗೊಂಡು ಶ್ರೀ ಪಾಲನೇತ್ರ ಅವರ ಕನ್ನಡದ ಬಗೆಗಿನ ಸೇವೆಯನ್ನು ಗುಣಗಾನ ಮಾಡಿದರು. ಹಾಗೆ ಈ ಸಮಾರಂಭದಲ್ಲಿ ಸಿದ್ಧಗಂಗೆ ಶ್ರೀಗಳು, ದೇಗಲು ಮಠದ ಶ್ರೀಗಳು, ನೆಲಮಂಗಲದ ಪವಾಡ ಬಸವೇಶ್ವರ ಮಠದ ಶ್ರೀಗಳು ಪಾಲ್ಗೊಂಡಿದ್ದರು. ಹಾಗೆ ಸನ್ಮಾನ್ಯ ರೇವಣ್ಣನವರು, ಗ್ಯಾರಂಟಿ ಏನು ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಹಾಗೂ ಸನ್ಮಾನ್ಯ ಇದರ ಆಯೋಜಕರಾದಂಥ ಶಿವರಾಮೇಗೌಡರು ಮತ್ತು ಸೋಮಣ್ಣನವರ ಪತ್ನಿ ಶೈಲಜಾ ಅವರು, ಬೈರಮಂಗಲ ರಾಮೇಗೌಡರು ಮತ್ತು ಹಿರಿಯ ಉದ್ಯಮಿಗಳು, ಅಪಾರವಾದಂಥ ಕನ್ನಡ ಪ್ರೇಮಿಗಳಾದ ಬೀದರ್ನ ಸನ್ಮಾನ್ಯ ಗುರುನಾಥ್ ಕೊಲ್ಲೂರು ಇತರೆಲ್ಲ ಭಾಗವಹಿಸಿದರು. ನನ್ನ ಗೆಳೆಯರಾದಂಥ ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಕುಮಾರ್ ಅವರು ಪಾಲ್ಗೊಂಡಿದ್ದರು. ಪಾಲನೇತ್ರ ಅವರು ಮೂರು ನಾಲ್ಕು ದಶಕಗಳಿಂದ ಬರೀ ಕನ್ನಡ ಸೇವೆ ಮಾಡ್ತಾ ಇದ್ದಾರೆ. ಅವರ ಅನೇಕ ಹೋರಾಟಗಳು ನಾನು ನೆನಪಿಸ್ಕೊಂಡೆ ನನ್ನ ಭಾಷಣದಲ್ಲಿ. ಅದು ಗಡಿ, ನಾಡು, ನುಡಿ, ಜಲ ಯಾವುದಕ್ಕೆ ಸಂಬಂಧಪಟ್ಟಂಥ ಹೋರಾಟಗಳಿದ್ದರೂ ಅದರಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಒಬ್ಬ ಅತ್ಯಂತ ಸಭ್ಯ, ಶಿಸ್ತಿನ, ಸಂಯಮದ, ಸ್ಥಿತಪ್ರಜ್ಞ ಕನ್ನಡದ ಹೋರಾಟಗಾರ ಅಂದರೆ ನಮ್ಮ ಪಾಲನೇತ್ರ ಅವರು. ಅವರು ತಮ್ಮ ವೈಯಕ್ತಿಕ ಬದುಕಿನ ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ಕನ್ನಡಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಅನೇಕ ಸಂದರ್ಭಗಳಲ್ಲಿ ಜೈಲುವಾಸಗಳನ್ನು ಸಹ ಅನುಭವಿಸಿ ಎಲ್ಲವೂ ಕನ್ನಡಕ್ಕಾಗಿ ಅನ್ನುವಂಥ ಕನ್ನಡದ ಮಂತ್ರವನ್ನು ಸದಾ ಜಪಿಸ್ತಾ ಇದ್ದಾರೆ. ಅವರಿಗೆ ಅರವತ್ತೆರಡು ವರ್ಷಗಳ ತುಂಬಿದ ಸಂದರ್ಭದಲ್ಲಿ ಇವತ್ತು ಅಭಿನಂದನಾ ಸಮಾರಂಭ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಮತ್ತೊಮ್ಮೆ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಾಡಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಕೋಶಾಧ್ಯಕ್ಷರಾದಂಥ ಶ್ರೀ ಬಿ ಕೆ ಚಂದ್ರಾಧರ್ ಅವರಿಗೆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಜೋಗಿಲ ಸಿದ್ದರಾಜ್ ಅವರಿಗೆ ಮತ್ತು ಅವಿರತ ಹರೀಶ್, ಈ ರೀತಿ ಅನೇಕ ಎಲ್ಲ ಸ್ನೇಹಿತರು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವತ್ತು ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತು ಕನ್ನಡ ಜಂಗಮ ಈ ಕುರಿತು ಅತ್ಯಂತ ಸಂಪೂರ್ಣವಾದ ಜವಾಬ್ದಾರಿಯನ್ನು ತಗೊಂಡು ಸಂಪಾದಕತ್ವವನ್ನು ನಿರ್ವಹಿಸಿದಂಥ ಡಾಕ್ಟರ್ ಬೈರ್ಮಲ್ ರಾಮೇಗೌಡರಿಗೆ, ಸ್ಪಾನ್ ಕೃಷ್ಣಮೂರ್ತಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು.